Prajamath News channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದು ಭಾಲ್ಕಿ ಪಟ್ಟಣದ ಚನ್ನಬಸವ ಪಟ್ಟದೇವರ ಆಶ್ರಮದಲ್ಲಿ ಬಡವರ ಬಂಧು, ಶಿಕ್ಷಣ ಪ್ರೇಮಿ, ಹಸಿರು ಕ್ರಾಂತಿಯ ನಾಯಕರೆಂದು ಸಮಾಜ ಕಲ್ಯಾಣ ಮಾಜಿ ಸಚಿವರು ಎಚ್ ಆಂಜನೇಯ 69ನೇ ಹುಟ್ಟುಹಬ್ಬ ಅಂಗವಾಗಿ ಕಾಂಗ್ರೆಸ್ ಕಾರ್ಯಕರ್ತರು, ನೂರಾರು ಜನರು ಹಾಗೂ ಸಮಾಜದ ಮುಖಂಡರು, ಸಂಘ ಸಂಸ್ಥೆ ಅಧ್ಯಕ್ಷರು ಸೇರಿಕೊಂಡು ಸರಳ ರೀತಿಯಲ್ಲಿ ವಿಜೃಂಭಣೆಯಿಂದ ಕೇಕ್ ಕತ್ತರಿಸುವ ಮೂಲಕ ಎಲ್ಲರೂ ಖುಷಿಯಿಂದ ಹುಟ್ಟುಹಬ್ಬವನ್ನು ಆಚರಿಸಿದರು. ಅದೇ ರೀತಿ ಹುಟ್ಟುಹಬ್ಬ ಅಂಗವಾಗಿ ಭಾಲ್ಕಿ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಎಚ್ ಆಂಜನೇಯ ಅವರು ರಾಜಕೀಯ ರಂಗದಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ 69 ವರ್ಷ ತಲುಪಿದ್ರು. ಇಂಥ ಸರಳ ಸಜ್ಜನಿಕೆ ವ್ಯಕ್ತಿಗೆ ಭಾಲ್ಕಿ ಪಟ್ಟಣದಲ್ಲಿ ಅಲ್ಲದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ರು. ಈ ಕಾರ್ಯಕ್ರಮದಲ್ಲಿ ಸಮಾಜದ ಪ್ರಮುಖರಾದ ಶಾಮಣ್ಣ ಬೊಮ್ಮಳಗಿ, ಕಾಂಗ್ರೆಸ್ ಯುವ ಮುಖಂಡರು ಬೀದರ್, ಶಿವಕುಮಾರ್ ಮೇತ್ರೆ, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರು ಭಾಲ್ಕಿ, ಸಂಜುಕುಮಾರ್ ಲಂಜವಾಡೆ, ಕಾಂಗ್ರೆಸ್ ಎಸ್ಸಿ ಎಸ್ಟಿ ಜಿಲ್ಲಾ ಉಪಾಧ್ಯಕ್ಷರು ಬೀದರ್, ರಾಜಕುಮಾರ್ ಬಾಳಸಂಗಿ, ದಲಿತ ಮುಖಂಡರು ಭಾಲ್ಕಿ, ಸತೀಶ್ ಮದಕಟ್ಟಿ, ಗ್ರಾಮ ಪಂಚಾಯತ್ ಸದಸ್ಯರು ಯೋಗೇಶ್ ಪಾಟೀಲ್, ಜೀವನ್ ಬೀರಿ, ರಾಜ್ಕುಮಾರ್ ಹುಪ್ಪಳ, ಆಕಾಶ್ ತಮಗ್ಯಾಳ, ಸಂದೀಪ್ ಕೆರೂರ್, ರಾಜ್ಕುಮಾರ್ ಕುಸ್ನೂರ್ ಅನೇಕರು ಪಾಲ್ಗೊಂಡರು. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.
ಮಾಜಿ ಸಚಿವರಾದ ಎಚ್ ಆಂಜನೇಯ ಸಾಹೇಬ್ರವರಿಗೆ, ಮಾಜಿ ಸಚಿವರಾದ ಎಚ್ ಆಂಜನೇಯ ಸಾಹೇಬ್ರವರಿಗೆ, ಮಾದಿಗ ಸಮಾಜದ ಹುಲಿಯಾದ ಎಚ್ ಆಂಜನೇಯ ಸಾಹೇಬ್ರವರಿಗೆ, ಮಾದಿಗ ಸಮಾಜದ ಹುಲಿಯಾದ ಎಚ್ ಆಂಜನೇಯ ಸಾಹೇಬ್ರವರಿಗೆ.
ಇಂದು ಏಪ್ರಿಲ್ 15, 2024ರ ನಾಲ್ಕನೇದು ಎಚ್ ಆಂಜನೇಯವರ ಮಾಜಿ ಮಂತ್ರಿಗಳು ಹಾಗೂ KPCC vice president ಆದ ಎಚ್ ಆಂಜನೇಯ ನಮ್ಮ ಸಮಾಜ ಮುಖಂಡರು ಅವರು ಹುಟ್ಟುಹಬ್ಬದ ಅಂಗವಾಗಿ ಈ ಭಾಲ್ಕಿ, ಬೀದರ್ ಜಿಲ್ಲೆದ ಭಾಲ್ಕಿ ತಾಲೂಕದ ಪಟ್ಟದೇವರ ಆಶ್ರಯದಲ್ಲಿ ನಾವು ಎಲ್ಲ ಸಂಜು ಅವರು ಆಗಲಿ, ಶಿವಕುಮಾರ್ ಆಗಲಿ, ನಮ್ಮದು ಯೋಗೇಶ್ ಆಗಲಿ, ಎಲ್ಲರೂ ಕುಂತಿ ನಾವು ರಾತ್ರಿ ನಿನ್ನ ಎಚ್ ಶರ್ಮಾ ಅವರು, ನಮ್ಮ ರಾಜು ಹಪ್ಪಳ ಅವರು, ಎಲ್ಲ ನಮ್ಮ ಅಣ್ಣ ತಮ್ಮರು ಎಲ್ಲ ವಿಷಯ ನಿನ್ನ ರಾತ್ರಿ ಎಲ್ಲ ಎಚ್ ಆಂಜನೇಯವರು ಹುಟ್ಟುಹಬ್ಬದ ಜಯಂತಿ ಮಾಡಬೇಕಂತ ಅಂಗವಾಗಿ ನಾವು ಎಲ್ಲ ಸೇರಿದೆವು. ಹಾಗೂ ಇಂದಿನ ನಮ್ಮ ಮಾಜಿ ಮಂತ್ರಿಗಳು ಅವರು ನಮ್ಮ ಸಮಾಜ ಕಣ್ಮಣಿ, ಹಿಂದುಳಿದ ವರ್ಗದ ದೀನ ದಲಿತರ ನಾಯಕರು ಅವರು ಸಮಾಜ ಕಲ್ಯಾಣ ಮಂತ್ರಿ ಆದಾಗ ಯಾರೇ ಮಂತ್ರಿ ಆಗಲಿ ಇಲ್ಲಿವರೆಗೂ ಅವರು SC ST ಆಗಲಿ OBC ಆಗಲಿ ಎಲ್ಲ ಸಮಾಜಕ್ಕೆ ಒಕ್ಕಟ್ಟಾಗಿ ಹಿಂದೂ ಯಾರು ಮಂತ್ರಿ ಆಗಲ್ಲ, ಸಮಾಜ ಕಲ್ಯಾಣ ಮಂತ್ರಿ ಅವಷ್ಟು ಅಭಿವೃದ್ಧಿ ಆಗಲ್ಲ, ಮುಂದೆ ಯಾರು ಮಾಡಲ್ಲ. ಸಿದ್ದರಾಮಯ್ಯ ಸರ್ಕಾರ ಆಗಲಿ ಎಚ್ ಆಂಜನೇಯವರಿಗೆ ಆಂಜನೇಯ ಮಾಡಿಂದೇ ದಾರಿ ಅಂತ ಹೇಳಿ ಸಿದ್ದರಾಮಯ್ಯವರು ಹೇಳಿರು ಒಂದು ದೊಡ್ಡ ಸಮಾವೇಶದಲ್ಲಿ. ಅದಕ್ಕೆ ಅಂಗವಾಗಿ ಅವರು ಶಕ್ತಿ ದೇವರು ಇನ್ನು ಶಕ್ತಿ ಕೊಳ್ಳಿ ಅವ್ರಿಗೆ, ಇನ್ನು ಸಂಘಟನೆ ಮಾಡೋಕೆ ಅವ್ರಿಗೆ ಇನ್ನು ಬಲ ಕೊಳ್ಳಿ, ಆಯುಷ್ಯ ಆರೋಗ್ಯ ಭಾಗ್ಯ ಕೊಳ್ಳಿ ಅವರಿಗೆ ಅಂಥೇಳಿ ಈ ರಾಜ್ಯದ ಎಲ್ಲ ರಾಜ್ಯದ ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಕೊಳ್ಳ ಅಂಥೇಳಿ MLC ಮಾಡಿ ಅವ್ರಿಗಿನ್ನ ಜನರನ್ನ ಸೇವೆ ಮಾಡೋಕೆ ಭಾಳಷ್ಟು ಅಭಿವೃದ್ಧಿ ಮಾಡೋಕೆ ಅವ್ರಿಗೆ ಭಾಳ ಶಕ್ತಿ ಇದೆ ಅವ್ರಿಗೆ. ಯಾಕಂದ್ರೆ ಆಂಜನೇಯವರು ಇವತ್ತು ಯಾರೇ ಆಗಲಿ ಇವತ್ತು ನಮ್ಮ ಸಮಾಜ ಅಂತ ಹೇಳಿದ್ರೆ ಅವರು ಹುಲಿ ಅಂತ ಹೇಳಿ ಅವರು ನಾವು ಭಾವನೆ ಮಾಡ್ತೇವೆ. ಯಾಕಂದ್ರೆ ಅವರು ಮಂತ್ರಿ ಆಗಲಿಕ್ಕಿಲ್ಲ, ಯೂತ್ ಕಾಂಗ್ರೆಸ್ ಹಿಡಿದು ಬಂದಿದ್ದಾರೆ ಅವರು. ಅವ್ರಿಗೆ ಅಧಿಕಾರ ಒಮ್ಮೆ MLA ಆಗಿದ್ದಾರೆ ಅವರು. ಯೂತ್ ಕಾಂಗ್ರೆಸ್ ಹಿಡಿದು ಸಮಾಜ ಪಕ್ಷ ಅಂಥೇಳಿ ಅವ್ರು ಕಟ್ಕೊಂಡು ಬಂದಿದ್ದಾರೆ. ಅವರು ಯಾವಾಗ ಸಮಾಜಕ್ಕೆ ಯಾವಾಗ ತ್ಯಾಗ ಮಾಡಿ ಯಾವಾಗೂ ಇದು ಮಾಡಿಲ್ಲ ಅವರು. ನಮ್ಗೆ ಸಿಗ್ತದ ನಾವು ದುಡಿದ್ರೆ ನಮ್ಗೆ ಏನೋ ಸಿಗ್ತದ ಅಂತೇಳಿ ಎಂದು ಬಯಸಿಲ್ಲ ಅವರು. ಅಷ್ಟಲೇಕ ಮುಂದೆ ಬರೋ ದಿನದಲ್ಲಿ ಅವ್ರು ಒಳ್ಳೆಯ ಆರೋಗ್ಯವೆಲ್ಲ ಕೊಟ್ಟು ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಸಿಗಲಿ, ಒಳ್ಳೆಯ ಮಂತ್ರಿ ಆಗಲಿ ಅಂಥೇಳಿ ನಾವು ನಮ್ಮ ಸಮಾಜ ಕಡೆಯಿಂದ ಒತ್ತಾಯ ಮಾಡಿ ನಾವೆಲ್ಲ ನಮ್ಮ ಭಾಲ್ಕಿ ತಾಲೂಕದ ಜಿಲ್ಲಾ ಬೀದರ್ ಜಿಲ್ಲಾ ವತಿಲಿಂದ ನಾವು ಅವ್ರ ಹುಟ್ಟುಹಬ್ಬದ ಆಚರಣೆ ಮಾಡಿದೆವು. 69ನೇ ಜಯಂತಿ ಅಂಗವಾಗಿ ಅವರಿಗೆ ಶುಭಾಶಯ ಹೇಳ್ತೇವೆ ಅಂಥೇಳಿ ನಾನು ಶಾಮಣ್ಣ ಬಂಬುಳಗಿ ಕಾಂಗ್ರೆಸ್ ಯುವ ಮುಖಂಡರು, ಬೀದರ್ ಜಿಲ್ಲಾ ಸಮಾಜ ಮುಖಂಡರು.
ಭಾಲ್ಕಿಯಲ್ಲಿ ಮಾಜಿ ಸಚಿವರು ಹಿರಿಯರಾಗಿರುವ ದಲಿತ ಸಮಾಜದ ಮುಖಂಡರಾಗಿರುವ ಸನ್ಮಾನ್ಯ ಶ್ರೀ ಎಚ್ ಆಂಜನೇಯವರ 69ನೇ ಹುಟ್ಟುಹಬ್ಬ ಅಂಗವಾಗಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಾಗೂ ಮಾದಿಗ ಹೋರಾಟದ ಸಮಿತಿಯ ವತಿಯಿಂದ ಹಾಗೂ ನಮ್ಮ ಎಲ್ಲ ನೇತೃತ್ವ ವಹಿಸಿಕೊಂಡಿರುವ ಶ್ಯಾಮ್ ಬಂಬಳಿಗೆ ಅವರ ವತಿಯಿಂದ, ಸಂಜು ಲಂಜವಾಡ್ ಎಲ್ಲರ ವತಿಯಿಂದ ಸನ್ಮಾನ್ಯ ಶ್ರೀ ಎಚ್ ಆಂಜನೇಯ ಅವರಿಗೆ ಅಭಿನಂದನೆಗಳು ಹಾಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಇಡೀ ಕರ್ನಾಟಕ ರಾಜ್ಯದ ಪರವಾಗಿ ಹಾಗೂ ಭಾಲ್ಕಿಯ ಸಮಸ್ತ ಎಲ್ಲ ಜನತೆ ಪರವಾಗಿ ಅವ್ರಿಗೂ ಕೂಡ ನಾನು ಹುಟ್ಟುಹಬ್ಬ ಹಾರ್ದಿಕ ಅಭಿನಂದನೆ ಸಲ್ಲಿಸುತ್ತೇನೆ. ಶಿವಕುಮಾರ್ ಮೇತ್ರೆ, ದಲಿತ ಸಂಘರ್ಷ ಸಮಿತಿ ಸಂಚಾಲಕರು, ಭಾಲ್ಕಿ. ಆಸ್ಪತ್ರೆಯಲ್ಲಿ ಸನ್ಮಾನ್ಯ ಶ್ರೀ ನಾಯಕರಾಗಿರುವ ಶ್ಯಾಮ್ ಬಂಬಳಿಗೆ ಅವರಿಂದ ಹಣ್ಣು ಹಂಪಲು ಬಡ ರೋಗಿಗಳಿಗೆ ನಾವು ಏನಂದ್ರೆ ಆಂಜನೇಯವರ ಹುಟ್ಟುಹಬ್ಬ ವತಿಯಿಂದ ನಾವೇನಪ್ಪ ವಿತರಣೆ ಮಾಡ್ತಾ ಇದ್ದೇವೆ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.